ಕಾರವಾರದಾಗ ಗರ್ಭ ಧರಿಸಿದ ಸರ್ ಶಿವಮೊಗ್ಗದಾಗ ಸಾವಿರಾರು ಗೋವುಗಳ ಮಾಂಸ ಖಂಡ ಎಲ್ಲ ಪತ್ತೆಯಾಗಿದೆ ಏನಾಗ್ತಿದೆ ಕರ್ನಾಟಕದವರಿಗೆ ನೋಡಿ ಕರ್ನಾಟಕದಲ್ಲಿ ಹಿಂದೂಗಳ ಅವಮಾನ ಮಾಡೋದಂದ್ರೆ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಲಾಠಿ ಚಾರ್ಜ್ ಮಾಡಿದ್ರು ನಮ್ಮ ಮ್ಯಾಗ ಈಗ ಅದೇ ಕೆಚ್ಚಲ್ ಕೊಯ್ದವನ ಬಗ್ಗೆ ಏನು ಕ್ರಮ ತಗೊಂಡ್ರು ನಿನ್ನೆ ನೋಡ್ರಿ ಅದೇ ಉಡುಪಿಯಲ್ಲಿ ಒಂದು ಗರ್ಭ ಇರುವಂಥ ಆಕಳನ್ನು ಒನ್ ಅವರ್ ಅದೇ ಒಟ್ಟು ಒನ್ ಅವರ್ ಕರಾವಳಿ ಪ್ರದೇಶದಲ್ಲಿ ಎಷ್ಟು ಅಮಾನುಷವಾಗಿ ಅಂದರೆ ಇದ್ರ ಉದ್ದೇಶ ಏನಂದರೆ ಹಿಂದೂಗಳ ಭಾವನೆಗಳಿಗೆ ದಕ್ಕೆ ಮಾಡೋದು ಹಿಂದೂಗಳ ಸ್ವಾಭಿಮಾನವನ್ನು ಕೆದಕೋದು ಮತ್ತೊಮ್ಮೆ ದೇಶ ರಾಜ್ಯದಲ್ಲಿ ಗಲಭೆ ಹಬ್ಬಿಸುವಂಥದ್ದು ಪ್ರಚೋದನೆ ಇವತ್ತು ಕಾಂಗ್ರೆಸ್ನವ್ರು ಕೊಡ್ತಾ ಇದ್ದಾರೆ ಅವ್ರಿಗೆ ಟ್ಯಾಕ್ ಧೈರ್ಯ ಬಂದಿದೆ ಮುಸ್ಲಿಮರಿಗೆ ಸಿದ್ದರಾಮಯ್ಯ ನಾನು ಹಿಂದದೇ ಡಿ ಕೆ ಶಿವಕುಮಾರ್ ಅಂದ್ರೆ ಮೈ ಬ್ರದರ್ಸ್ ದೇ ಆರ್ ಮೈ ಆಲ್ ಬ್ರದರ್ಸ್ ಅಂತ ಹೇಳ್ತಾರೆ ಅದಕ್ಕೆ ಹಿಂಗೆ ಮಾಡ್ಲಕತ್ತಾರೆ ನಾಯಿಗೆ ಹೊಡೆದಂಗೆ ಹೊಡೆ ನಮ್ಮ ಬೊಮ್ಮಾಯಿನೂ ಹಂಗೆ ಮಾಡಲಿಲ್ಲ ನಮ್ಮ ಅರಗ ಜ್ಞಾನೇಂದ್ರ ಹೋಮ್ ಮಿನಿಸ್ಟ್ರ್ ಮಾಡಿದ್ರು ಕಠಿಣ ಕ್ರಮ ಕಠಿಣ ಕ್ರಮೇನು ಶುಡುಗಾಟು ತೊಗೊಳಿಲ್ ಪುಣ್ಯಾತ್ಮ ಖಡಿತನ ಹೇಳದ ಏನಪ್ಪ ನೀ ಯಾವಾಗ್ರೆ ಕಠಿಣ ಕ್ರಮ ತಗೋತೀ ಅಂದ್ರೆ ಏನು ಎತ್ನಾಡ್ರಿ ಯಾರು ಪೊಲೀಸರು ನಾನು ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟ ಮತ್ತು ಅದಕ್ಕೆ ಕಿಸಿ ಇಲಾಖೆ ಆಗ್ಯಪ್ಪ ಬಿಟ್ಬಿಡೋ ಅಲ್ಲಿ ಅರಗ ಜ್ಞಾನೇಂದ್ರ ಇಂಥವ್ರ ಅದಾರ ಏನು ಮಾಡೋದು ನಮ್ಮವರು ತಪ್ಪದವ್ ಈ ಬಿ ಜೆ ಪಿಗೆ ಕರ್ನಾಟಕದಲ್ಲಿ ಸೋಲಾಗಲಿಕ್ಕೆ ಹಿಂದೂಗಳ ರಕ್ಷಣೆ ಮಾಡಲಾರ್ದೇ ಇರುವುದು ಹಿಂದೂ ಕಾರ್ಯಕರ್ತನ ರಕ್ಷಣೆ ಮಾಡ್ಲಾರ್ದಕ್ಕೆ ಕರ್ನಾಟಕದ ಬಿ ಜೆ ಪಿ ಹಿಂದೂ ಕಾರ್ಯಕರ್ತರು ಮನೆ ವಿಧಾನಸಭಾ ಚುನಾವಣೆಯಲ್ಲಿ ಸರಿಯಾಗಿ ಕೆಲಸ ಮಾಡಲಿಲ್ಲ ಒಂದೇಳು ಹಿಂದೂಗಳ ರಕ್ಷಣೆ ಮಾಡಿ ಸರಿಯಾದ ಕಾನೂನು ವ್ಯವಸ್ಥೆ ರಾಜ್ಯದಲ್ಲಿ ಇದ್ದಿದ್ದರೆ ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಇವತ್ತು ನಮ್ಮ ಯೋಗಿ ಆದಿತ್ಯನಾಥ ಮಾಡ್ಲಕ್ಕಂತಾರಲ್ಲ ಹಂಗೆ ಮಾಡಿದರೆ ನಾವು ನೂರ ನಲ್ವತ್ತು ಸೀಟ್ ಬರ್ತಿದ್ವಿ ನಮ್ಮ ತಪ್ಪುಗಳು ಭಾಳ ಅ ಯಡಿಯೂರಪ್ಪನೂ ಮಾಡಲಿಲ್ಲ ಶಿವಮೊಗ್ಗದಾಗೆ ಓಪನ್ ಆಗಿ ಹತಾರೆಗಳು ಇದನ್ನು ತೊಗೊಂಡು ಬರೋಕೆ ಬರ್ತಾರೆ ಔರಂಗಜೇಬನ ಪೋಟಾಗ್ತದೆ ಶಿವಮೊಗ್ಗದಾಗೆ ನೀಗಿಸಲಾರ್ದರು ಇನ್ನು ಕರ್ನಾಟಕದಾಗ ಏನು ಮಾಡ್ತಾಯಿರ್ತರಿ ಹಿಟ್ಟ ಅನ್ನೋ ಹಿಂದೆ ಇದಿಲ್ಲ ಇಟ್ಟು ಹೆಜ್ಜೆ ಹೋಗಿ ತೆಗಣ ಬೀಳಪ್ಪ ನಿನಗೆ ಆ ಮಗ ನಾನು ದೊಡ್ಡ ಬಾಯಿ ಐತಿ ಹಿಂದೆ ತಾಸು ಪಡಿ ಯು ಯಾವಾಗ ಹ್ಞೂ ನೀವೇ ಸರ್ವೆ ಮಾಡಿರಿ ನೀವು ರೊಕ್ಕ ತೊಗೊಂಡು ಸರ್ವೆ ಮಾಡೋದು ಬಿಡ್ರಿ ಸುಮ್ಮ ಸುಮ್ಮನೆ ಏನಾದ್ರೂ ಭೋಗ ಸರ್ವೆ ಮಾಡಿ ನಂಬರ್ ಒನ್ ವಿಜೇಂದ್ರ ನಂಬರ್ ತ್ರೀ ಯತ್ನ ಯಾರೂ ಇಲ್ಲ ಅಥ್ ನಂಬರ್ ಟು ಅಥ್ವಾ ಹೊಡ್ಕೋತ್ಕೊಂಡಿರ್ತಿರಲ್ಲ ನಿಮ್ಮ ಸರ್ವೆಗಳಿಂದ ಏನೂ ಆಗೋದಿಲ್ಲ ನಮ್ಮ ಸರ್ವೇನೇ ಇದೆ ಕರ್ನಾಟಕದಾಗ ನಂಬರ್ ಒನ್ ನಾವೇ ಇದ್ದೀವಿ ಯಾರೂ ಇಲ್ಲ ನೀವು ಸರ್ವೆ ಮಾಡಿ ಸ್ವಲ್ಪ ಪಾರದರ್ಶಕವಾಗಿ ಮಾಧ್ಯಮದವರು ಹಳ್ಳಿ ಹಳ್ಳಿ ಹೋಗಿ ವಿಜೇಂದ್ರ ಹೊಳ್ತಿರಿ ರಾಜ ಹುಳಿ ವಾ ಮಾಧ್ಯಮದವ್ರು ಗುರ್ತೈತೆ ನಿಮ್ಮದು ಹಣೆ ಬ